ಯಾವ್ದು ವಚನಗಳನ್ನು ಯಾವುದೋ ಒಂದು ಪರ್ಟಿಕ್ಯುಲರ್ ಇಸಮ್ನ ಆಧಾರದ ಮೇಲೆ ನೋಡುವಂತಹದ ಅಥವಾ ಭಾರತೀಯ ಜ್ಞಾನ ಪರಂಪರೆಯ ಆಧಾರದ ಮೇಲೆ ಮತ್ತು ಈ ರೀತಿಯಾಗಿರುವಂಥ ಬೌದ್ಧಿಕ ದಾರಿದ್ರ್ಯತನ ನಮ್ಮಲ್ಲಿ ಯಾಕೆ ಬರ್ತಾ ಇದೆ ಇದನ್ನು ಸರಿ ಮಾಡಲಿಕ್ಕೆ ಮಾಡ್ಕೊಳ್ಲಿಕ್ಕೆ ಯುವ ಜನತೆಗೆ ನೀವು ಕೊಡ್ತಿರುವಂಥ ಸಂದೇಶ ಏನು ನಿಮ್ಮ ಶಬ್ದದಾಗ ಉತ್ತರ ಅದ್ರಿ ಬೌದ್ಧಿಕ ದಾರಿದ್ರ್ಯ ಅದಕ್ಕಿಂತ ಹೆಚ್ಚು ಏನು ಹೇಳಲಿಕ್ಕೆ ಆಗೋದಿಲ್ಲರಿ ಒಂದೇದೇನಾಗಿದೆ ಅಧ್ಯಯನಕ್ಕಿಂತ ಪೂರ್ವದಲ್ಲಿ ಸ್ವಾರ್ಥ ಮಿಸುಗಿದರೆ ಅದು ನಮ್ಮ ಅಧ್ಯಯನದ ಮೇಲೆ ಪರಿಣಾಮವನ್ನು ಬೀರ್ತತೆ ಆದರೆ ನಾನು ಈಗೂ ಅದನ್ನೇ ಹೇಳ್ತೇನೆ ಅವ್ರ ಅಭಿಪ್ರಾಯವನ್ನು ಅವ್ರು ವ್ಯಕ್ತ ಮಾಡಲಿ ನಮ್ಮ ಅಭಿಪ್ರಾಯವನ್ನು ನಾವು ವ್ಯಕ್ತ ಮಾಡ್ತೀವಿ ಆದರೆ ಏನು ವಚನ ಸಾಹಿತ್ಯ ಇದೆ ಅದನ್ನು ಬಿಟ್ಟು ಅತ್ತ ಇತ್ತ ಹರಿದಾಡೋದು ಬೇಡ ಏನಿದೆ ಅದ್ರಾಗಷ್ಟೇ ಈಗ ಸಮಯ ನೀವು ನೀವು ಯಾವ ರಾಜಕಾರಣಿಗಳ ಮಂತ್ರಿ ಆಗಬೇಕು ಅಂತ ಬಯಸ್ತೀರಿ ನೀವು ಯಾರ್ಯಾರು ಯಾರ್ಯಾರು ಜನರಿಗೆ ಚಲೋ ಮಾಡ್ತಾರೆ ಅವರೆಲ್ಲರೂ ಮಂತ್ರಿಗಳಾಗಲಿ ಅಲ್ಲ ಈಗ ನಮ್ಮ ಸಮಾಜದಿಂದ ಬಂದಿದ್ದಾರೆ ಇವರು ಮಂತ್ರಿ ಆಗಬೇಕು ಇವ್ರ ಮಂತ್ರಿ ಆಗದೆ ಇದ್ರೆ ನಮ್ಮ ಸಮಾಜದ ಬೆಂಬಲ ನಿಮಗೆ ಇರೋದಿಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ಹೇಳೋದಿಲ್ಲ ನೀವು ಅಜಿತ್ ಹನುಮಕ್ನವರು ನಮ್ಮನ್ನು ಒಟ್ಟು ಕಷ್ಟಕ್ಕೆ ಸಿಗಿಸ್ಬೇಕು ಅಂತಾರೆ ಅವ್ರು ಹಂಗೆಲ್ಲ ಇಲ್ರಿ ನೋಡ್ರಿ ಇಪ್ಪತ್ತೊಂದನೇ ಶತಮಾನ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಇಷ್ಟು ವರ್ಷ ಆಗೈತಿ ಇನ್ನೂ ತನ ನಾವು ನಮ್ಮವರು ಈ ಮಂತ್ರಿ ಆಗಲಿ ಅವ್ರು ಏನು ಬೇಕಾದ್ ಮಾಡಲಿ ಇವೆಲ್ಲ ಅಲ್ಲ ಇಡೀ ಮನುಕುಲದ ಒಳಿತನ್ನ ಯಾರು ಬಯಸ್ತಾರೆ ಸಮಾಜದಲ್ಲಿ ನೊಂದಿರುವವರು ಬಡವರು ಅಥವಾ ಕಷ್ಟದಲ್ಲಿರುವವರು ಯಾರಾದಾರ ಅವ್ರ ನೋವನ್ನು ಹೊರಸ್ಲಿಕ್ಕೆ ಯಾರು ಸಮರ್ಥರು ಅಂತ ಅನ್ನಿಸ್ತಾರೆ ಅವ್ರನ್ನ ಜನ ಹಾರಿಸ್ಲಿ ಅವ್ರು ಲಿಂಗಾಯತರಾಗಿರ್ಬೇಕಾ ಇಲ್ವಾ ಯಾರು ಬೇಕಾದವ್ರು ಆಗಿರ್ಲಿ ಇವರೇ ಆಗಿರ್ಬೇಕಂತಿಲ್ಲ ಅವರು ಕೇಳಿದ ಪ್ರಶ್ನೆ ಮೂಲ ಇದ್ದದ್ದು ಈಗ ವಚನ ಸಾಹಿತ್ಯದ ಬಗ್ಗೆ ಬಸವಣ್ಣನ ಬಗ್ಗೆ ಯಾರ್ಯಾರು ಮಾತಾಡ್ತಾರೆ ಅಂತಂದ್ರೆ ಮಾತಾಡಬಾರ್ದು ಅಂತಲ್ಲ ಎಲ್ಲರೂ ಕೂಡ ಎಲ್ಲರೂ ಮಾತಾಡಲಿ ಅಂತ ಧರ್ಮ ಅನ್ನುವುದೇ ಒಂದು ಅಫೀಮು ಅಂತ ನಂಬುವಂತಹ ಕಮ್ಯುನಿಸ್ಟ್ ಸಿದ್ಧಾಂತವನ್ನು ನಂಬಿಕೊಂಡು ಬೆಳೆದವರು ಕೂಡ ವಚನ ಸಾಹಿತ್ಯ ಶ್ರೇಷ್ಠ ವೈದಿಕ ಸಾಹಿತ್ಯ ಕನಿಷ್ಠ ಅಂತ ಮಾತಾಡ್ತಾರೆ ಆದರೆ ನಾನು ವೈದಿಕವನ್ನು ನಂಬುತ್ತೀನಿ ಆದರೆ ವಚನ ಸಾಹಿತ್ಯವು ಶ್ರೇಷ್ಠ ಬಸವಣ್ಣ ಒಬ್ಬ ದಾರ್ಶನಿಕ ಅನ್ನೋರು ಯಾರಾದರೂ ಬಂದರೆ ನಿಮಗೆ ಸಿಟ್ಟು ಬರುತ್ತೆ ಅಲ್ವಾ ದಟ್ ಈಸ್ ದ ಪಾಯಿಂಟ್ ಹಾಂ ನಿಮಗೆ ಈ ಪುಸ್ತಕ ಆಗಿದ್ದು ನೀವು ಅಕ್ಕಪಕ್ಕದಲ್ಲಿ ಯಾರು ಕೂತ್ಕೊಂಡಿದ್ರು ಅನ್ನೋ ಕಾರಣಕ್ಕಿದ್ದು ವಿವಾದ ಆಗಿದ್ದು ಸಾಮ್ಗಳೇ ಹೌದ್ರೆ ಅಲ್ವಾ ಹಾಂ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್